ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ರೂಪಾಸ್ ರೆಸಿಪೀಸ್ಗೆ ಸ್ವಾಗತ. ಇವತ್ತು ಸಪಾದ ಭಕ್ಷ್ಯ ಅನ್ನೋ ಒಂದು ಸಿಹಿಯನ್ನು ತೋರಿಸ್ತಾ ಇದ್ದೀನಿ, ಹೇಗೆ ಮಾಡೋದು ಅಂತೇಳಿ ಹೇಳಿಬಿಟ್ಟು. ಸತ್ಯನಾರಾಯಣ ಸ್ವಾಮಿ ಪೂಜಾ ಪ್ರಸಾದ ಇದು. ಸತ್ಯನಾರಾಯಣ ಸ್ವಾಮಿಗೆ ಬಹಳ ಪ್ರಿಯವಾದ ಭಕ್ಷ್ಯ ಇದು. ಬಾಣಲೆಗೆ ಈ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ತುಪ್ಪ ಹಾಕುತ್ತಾ ಇದ್ದೀನಿ. ಈಗ ಒಂದು ಅರ್ಧ ಮುಷ್ಟಿಯಷ್ಟು ಗೋಡಂಬಿ ಹಾಕುತ್ತಾ ಇದ್ದೀನಿ. ಗೋಡಂಬಿ ಕಾದಿತ್ತು ತೆಕ್ಕೊಂಡಿದ್ದೀನಿ. ಈಗ ದ್ರಾಕ್ಷಿ ಹಾಕ್ಕೊಳ್ಳೋಣ. ಅದನ್ನು ಒಂದು ಅರ್ಧ ಮುಷ್ಟಿ ತಗೊಳ್ಳಿ. ಈಗ ದ್ರಾಕ್ಷಿ ತೆಕ್ಕೊತಾ ಇದ್ದೀನಿ. ಈಗ ಇದೇ ಬಟ್ಲಲ್ಲಿ ಅರ್ಧ ಬಟ್ಲು ರವೆ ತಗೋತಾ ಇದ್ದೀನಿ. ಮೀಡಿಯಮ್ ರವೆ ಅಥವಾ ಬಾಂಬೆ ರವೆ ತಗೊಳ್ಳಿ. ಈಗ ಇದೇ ಬಾಣಲೆಗೆ ರವೆ ಹಾಕ್ಕೊಂಡು ರವೆಯನ್ನು ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ರವೆ ಕೆಂಪಾಗಿ ಪರಿಮಳ ಬರುವಾಗ ಇದಕ್ಕೆ 1.5 ಗ್ಲಾಸಷ್ಟು ಹಾಲು ಹಾಕ್ಕೊಳ್ಳಿ. ಕಾಸಿದ ಹಾಲು ಹಾಕ್ಕೋಬೇಕು. ರವೆ ಬೇಯೋವರೆಗೂ ಒಂದು ಪ್ಲೇಟ್ ಮುಚ್ಚಿಬಿಡೋಣ ಇದ್ರ ಮೇಲೆ. ಈಗ ಹಾಲು ಹಿಂಗಿದೆ, ಸಕ್ಕರೆ ಹಾಕ್ಕೊಳ್ಳೋಣ. ಅದೇ ಬಟ್ಲಲ್ಲಿ ಒಂದು ಮುಕ್ಕಾಲು ಬಟ್ಲಷ್ಟು ಸಕ್ಕರೆ ತಗೋತಾ ಇದ್ದೀನಿ ನಾನು. ನೋಡಿ, ಸಕ್ಕರೆ ಎಲ್ಲ ಕರಗಿ ಸಪಾದ ಭಕ್ಷ್ಯ ರೆಡಿಯಾಗಿದೆ. ನಾವು ಕರೆದಿಟ್ಕೊಂಡಿರೋ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ಒಂದು ಸಲ ಕೆದ್ಕೊಂಬಿಡಿ ಏಲಕ್ಕಿ ಪುಡಿ ಹಾಕ್ಕೊಂಡ್ಮೇಲೆ. ಒಂದು ಸ್ಪೂನು ತುಪ್ಪ ಹಾಕ್ಕೊಳ್ಳೋಣ. ಒಂದು ಬಾಳೆಹಣ್ಣು ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಬಾಳೆಹಣ್ಣು ಹಾಕ್ಕೊಂಡು ಒಂದು ಸಲ ಕೆದ್ಕೊಂಬಿಡಿ.
ಈಗ ಸತ್ಯನಾರಾಯಣ ಸ್ವಾಮಿಗೆ ಪ್ರಿಯವಾದ ಸಪಾದ ಭಕ್ಷ್ಯ ರೆಡಿಯಾಗಿದೆ. ಸತ್ಯನಾರಾಯಣ ಸ್ವಾಮಿ ಪೂಜಾ ಪ್ರಸಾದ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.